ನನ್ನ ಮೊಮ್ಮಗನನ್ನು ಕೊಲೆ ಮಾಡಬೇಕೆಂದು ಹೊಂಚು ಹಾಕಿ ಕೂಲಿ ಕೆಲಸಕ್ಕೆಂದು ಕರೆದುಕೊಂಡು ಹೋಗಿ ಕಳ್ಳತನದ ಆರೋಪ ಮಾಡಿ ಹೊಡೆದು ಕೊಲೆ ಮಾಡಿ ನಾಲೆಯಲ್ಲಿ ಬಿಸಾಡಿದ್ದಾರೆ. ಆದರೆ ಈವರೆಗೂ ಪೊಲೀಸ್ ಇಲಾಖೆಯಿಂದ ಸೂಕ್ತ ತನಿಖೆ ನಡೆದಿಲ್ಲ. ಮರಣೋತ್ತರ ಪರೀಕ್ಷೆಯಲ್ಲಿಯೂ ನಮಗೆ ನಂಬಿಕೆ ಇಲ್ಲ. ಮತ್ತೊಮ್ಮೆ ಮರಣೋತ್ತರ ಪರೀಕ್ಷೆ ನಡೆಸಿ ಸೂಕ್ತ ತನಿಖೆ ಕೈಗೊಳ್ಳಬೇಕು ಎಂದು ಔರಾದ್ ಬಿ ತಾಲೂಕಿನ ಅಶೋಕ್ ನಗರ ತಾಂಡದಲ್ಲಿ ಸೆಪ್ಟೆಂಬರ್ ಹನ್ನೆರಡರಂದು ಮೃತಪಟ್ಟ ಅನಿಲ್ ವಿಠಲ್ ರಾಠೋಡ್ ಅವರ ಅಜ್ಜಿ ಜಾನಬಾಯಿ ತಮ್ಮ ಅಳಲನ್ನು ತೋಡಿಕೊಂಡರು.
ಹಾಕ್ಯಾವ.
ತಂದಿಂದ ಅದು ಬಿ ಅದು ಕಾಲ್ ದಾರಿ ಬಿದ್ದಿಂದ
ಎಷ್ಟು ತರಾಸ್ಲಿ ನೋಡ್ದ ನನ್ನ ಮೊಮ್ಮಗನಿಗೆ. ಹಜಾರೋ ಮಂದಿ ನೋಡಿ ಹಾಕರಿ ಅಂಜಿಕೆ ಹಿಡಿದು ಅವು ಖತರ್ನಾಕ್ ಮಂದಿ ಅವ. ಅಂಜಿಕೆ ಹಿಡಿದು ಯಾರು ಭೀ ಹೇಳೋಟ ಸರ್. ನನ್ನ ಮೊಮ್ಮಗನಿಗೆ ಮುಚ್ಚಕ್ಯಾವ, ನನ್ನ ಕೇಸ್ ಮುಚ್ಚಕ್ಲತ್ತಾವ. ನಮ್ಗೆ ಇಕ್ಕೋರಿ ಎಲ್ಲ
ದಸ್ ಲಾಖ
ಇಂದು Bidar ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಜಾನಬಾಯಿ, ಸೆಪ್ಟೆಂಬರ್ ಹದಿನೈದರಂದು ಚಿಂತಾಕಿ ಬಳಿಯ ಹೊಲದ ದಂಡೆಯ ಬಳಿ ಇರುವ ಕೆನಾಲ್ನಲ್ಲಿ ನನ್ನ ಮೊಮ್ಮಗನ ಮೃತದೇಹ ಸಿಕ್ಕಿದೆ. ಮೃತದೇಹದ ಮೇಲೆ ಕೆಲವು ಗಾಯದ ಗುರುತುಗಳಿವೆ. ಆದ್ದರಿಂದ ಇದು ಸಹಜ ಸಾವಲ್ಲ, ಕೊಲೆ ಎಂದು ಆರೋಪಿಸಿದರು.
ಮೂರು ದಿನ ಹುಡುಕಿದೆವು. ಅಲ್ಲಿ ಘಾಣಿ ಹೊಂಟಾವಂತ, ಪೆಟ್ರೋಲ್ ನೀರಿನ ಅವ್ರು ಘಾಣಿ ಹೊಂಟಾವ ಅಂತ ಹೇಳಿ ಪೊಲೀಸರು.
ಎಡ್ರ ನೀರಿನ ಇದ್ರ ಮೇಲೆ ಜೊತೆ ಬಂದಲೇ ಏಕದಮ್ ಅಲ್ಲಿ ಅದ್ರಾಗ ಸಿ ಸಿ ಕ್ಯಾಮ್ರಾ ಕ್ಯಾಚ್ ಆಗ್ಬಿಡ್ತದ ಅದು ಬಿ.
ನೀರಿನ ಕಾರ್ಖಾನ ಸರ್ ಅಲ್ಲಿ ಊರಾಗ ಆಟ ಊರಾಗ ನಾಯ ಇಲ್ಲಿಯಾಗ ಬಿಡಿಸ್ತಾವ, ಇಲ್ಲಿಯಾಗ ಬರ್ತಾವ, ಅಲ್ಲಿ ಅವ ಎಂದ್ ಭೀ ಊರಾಗ ಬರಲ್ಲ. ಅವನಿಗೆ ದುಸ್ಮಾನ್ ತಂದ, ನಾವು ದುಸ್ಮಾನ್ಲಿಂದ ತಂದು ಸೇರಿ ಕುಡಿಸಿ ಕೊಲೆ ಮಾಡಿ ಹೊಲ್ದಾಗ ಕೊಲೆ ಮಾಡಿ ರಾತ್ರಿ ಟೈಮಿಗೆ ಕತ್ತಲಾಗ ಮೂತಿ ಕಟ್ಕೊಂಡು ತಂದು ಬಿಡಿಸಿದ ಕ್ಯಾಮ್ರಾದಾಗಿದ್ದು ಈ ಪೊಲೀಸರು ಕ್ಯಾಮ್ರಾ ಮುಚ್ಚಕ್ಯಾವ. ನಮ್ಗೆ ಇಕೋರಿ ಬೇಕು. ಎಷ್ಟು ಮಂದಿ ಬಳಿ ಹೋಗಿದ, ಪೂರ ಪೂರ ಈ ದೇಶದಾಗ ಎಷ್ಟು ಠಾಣ ಅಷ್ಟು ಠಾಣ ತಿರುಗಿದ.
ಅಲ್ಲಿನೂ ಕ್ಯಾಮ್ರಾ ಅದ ಅಲ್ಲಿ ಎತ್ತ ಎಲ್ಲಿ ತಂದು ಬಿಜಾಕ್ಯಾವ ಅಲ್ಲಿ.
ಬೆಂಗಳೂರು ಹೋಗಿದ, ಗುಲ್ಬರ್ಗ ಹೋಗಿದ, Bidar ಹೋಗಿದ, ಭಾಲ್ಕಿ ಹೋಗಿದ, ಚಿಂತಾಕಿ ಔರಾದ್ ಎಲ್ಲಾರು ಹೋಗಿದ. ನನ್ನ ನ್ಯಾಯ ಆಗಿಲ್ಲ, ನನ್ನ ನ್ಯಾಯ ಆಗಿಲ್ಲ, ನನ್ನ ನ್ಯಾಯ ಬೇಕು.
ಅದು ಬೇಸಂದು.
ಅವ್ರಿಗೆ ಇನ್ನೂ ಜೈಲಿಗೆ ಹಾಕಿಲ್ಲ.
ಅಂಕುಶ್ ಚಂದರ್ ಚೌಹಾಣ್ ತಮ್ಮ ಕೆಲಸದಲ್ಲಿ ಬೆಳೆಗೆ ಔಷಧಿ ಸಿಂಪಡಣೆ ಮಾಡುವ ಕೆಲಸ ಇದೆ ಎಂದು ಹೇಳಿ ಸೆಪ್ಟೆಂಬರ್ ಹನ್ನೆರಡರಂದು ಬೆಳಗ್ಗೆ ನನ್ನ ಮಗ ಅನಿಲನಿಗೆ ಪುಸಲಾಯಿಸಿ ಕರೆದುಕೊಂಡು ಹೋಗಿ ವ್ಯವಸ್ಥಿತ ಸಂಚು ರೂಪಿಸಿ ಮುಖ್ಯ ಆರೋಪಿಗಳ ಜೊತೆ ಸೇರಿಕೊಂಡು ನನ್ನ ಮಗನಿಗೆ ಕೊಲೆ ಮಾಡಿದ್ದಾರೆ. ನಂತರ ಕೇಸ್ ಮುಚ್ಚಿ ಹಾಕಲು ನನ್ನ ಮಗನ ಮೇಲೆ ದಯಾನಂದ್ ಹೋಳ್ಕರ್ ಹೊಲದಲ್ಲಿ ಪೈಪ್ ಕಳ್ಳತನ ಮಾಡಿದ್ದ ಅವನಿಗೆ ಹಿಡಿಯಲು ಹೋಗಿದ್ದಾಗ ಆತ ಓಡಿ ಹೋಗಿದ್ದಾನೆ, ನಂತರ ಸಿಕ್ಕಿಲ್ಲ ಎಂದು ಸುಳ್ಳು ಹೇಳುತ್ತಿದ್ದಾರೆ. ಈಗಾಗಲೇ ಮರಣೋತ್ತರ ಪರೀಕ್ಷೆಯ ವರದಿ ಬಂದಿದ್ದು ಅದರಲ್ಲಿ ನನ್ನ ಮಗ ಕುಡಿದು ಕೆನಾಲ್ನಲ್ಲಿ ಬಿದ್ದು ಸಾವಿಗೀಡಾಗಿದ್ದಾನೆ ಎಂದು ತಿಳಿಸಲಾಗಿದೆ. ಆದರೆ ನಿಜಾರ್ಥದಲ್ಲಿ ಈ ಕೇಸನ್ನು ಮುಚ್ಚಿ ಹಾಕಲು ಸುಳ್ಳು ವರದಿ ನೀಡಲಾಗಿದೆ. ಸಂಬಂಧಿಸಿದ ಅಧಿಕಾರಿಗಳಿಗೆ, ವೈದ್ಯರಿಗೆ ಆಮಿಷವೊಡ್ಡಿ ಕೇಸು ಮುಚ್ಚಿ ಹಾಕಲು ಯತ್ನ ಮಾಡಲಾಗುತ್ತಿದೆ ಹಾಗೂ ಕಾಣದ ಕೈಗಳು ಇದರ ಹಿಂದೆ ಕೆಲಸ ಮಾಡುತ್ತಿವೆ ಎನ್ನುವ ಶಂಕೆ ಇದೆ ಎಂದು ಆರೋಪಿಸಿದರು.
ಖರೆ ಕೊಲ್ಲನಿದ್ದಿದ್ದಿಲ್ಲ. ನನ್ನ ಮಗನಿಗೆ ಇಬ್ಬರು, ನನ್ನ ನನಗೆ ಹೊಟ್ಟೆಗೆ ಒಂದೇ ಮಗ, ನನಗೆ ಇಬ್ಬರು ಮೊಮ್ಮಕ್ಕಳಿದ್ದು. ಅವ ದಂಡ ತಗೊಂಬಂದಿದ್ದ. ನನ್ನ ಮಗ ಕಳ್ತನ ಮಾಡಿ ಅವ್ರು ನನ್ನ ಮಗ ಮಗನಿಗೆ ಸಣ್ಣ ಮಗನಿಗೆ ದಂಡ ಮಾಡೋ ಅವನೇ ಇದ್ದು, ಅನ್ನ ಹಾಕೋ ಅವನೇ ಇದ್ದು, ಕೂಲಿ ಕಷ್ಟ ಮಾಡಿ ಬದುಕ್ತಿದ್ದೆ ನಾವು. ನಾವು ಗರೀಬರಿದ್ದೇವೆ ತಂದೆ. ನಮ್ದು ನ್ಯಾಯ ಬೇಕು ನನಗೆ. ನನ್ನ ಮಗ ಹುಚ್ಚಾಗ್ಯಾನ.
ಎಲ್ಲಿ ಕೂಲಿ ಮಾಡಿ ಯಾವಾಗ ತಂದು ಹಾಕ್ತಿದ್ದ. ನಾವು ಕೂಲಿ ಕಷ್ಟ ಮಾಡ್ತಾ ಯಾವ ಛೇ ರೂಪಾಯಿ ಕೊಡ್ತಾ ಅಂದು ನಾ ಹೋಗಿ ನಾ ಕೂಲಿ ಮಾಡ್ಕೊಂಡು ಬರ್ತಾ ಅಂದು ಕಪಲದಾಗ ಒಯ್ದು ನನ್ನ ಮೊಮ್ಮಗನಿಗೆ ಕೊಲೆ ಮಾಡ್ಯಾವ. ನನಗೆ ಮ ಒಬ್ಬನೇ ಮಗ, ನನ್ನ ಇಬ್ಬರು ಮೊಮ್ಮಕ್ಕಳಿದ್ದು. ನನಗೆ ಎರಡು ತಿಂಗಳಾಯಿತು. ನಾವು ನೇಲ ಬಿಟ್ಟು ಹೇಳೋರು ಹೊಂಟಿದ್ದೇವೆ, ತಂದೆ ನಮ್ಗೆ ನ್ಯಾಯ ಬೇಕು. ರಿಪೋರ್ಟ್ಸ್ಗಳು ಬಂದಾವ, ಯಾವ್ದು ಡಾಕ್ಟರ್ ಸುಳ್ಳು ಬೇಡ, ಎಲ್ಲ ಡಾಕ್ಟ್ರುಗಳೆಲ್ಲ ಸುಳ್ಳು ರಿಪೋರ್ಟ್ ಒಂದಾದ. ನನ್ನ ಮೊಮ್ಮಗನ ಕಾಲು ಕೈ ಮುರಿದಿನ ನಾ ಹೇಳಿದ, ಸಾಬ್ರೇ ಇದು ಕೈ ಮುರಿದಿನ ರಿಪೋರ್ಟ್ ಮೇಲೆ ಇರಬೇಕು ನೋಡಿಗೋ, ಏನ್ ಬೈಕು ನೋಡಿಗೋ. ಡಾಕ್ಟ್ರ್ ಬಂದ, ಡಾಕ್ಟ್ರ್ ಹೇಳಿದ ಚಿನ್ಪಾಟ್ ಮಾಡಿಲ್ಲ ಪೈಲೆ, ಇದು ಬಿದ್ದು ಕೈ ಮುರ್ಕೊಂಡವಂತ ಈಟ್ ನೀರಾಗ ಬೀಳ್ತಾನು. ಅವ್ರ ಮೆಹಣ ತಂದಿನ ಹಾದಿ ಬಿದ್ದ ಅಲ್ಲಿ ಹುಲ್ಲಿನಾಗಿನ ಹಾದಿ ಬಿದ್ದು ನನಗೆ ಬಿಡಿಸಿನು. ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡು ಇದು ಬೇಬಾಕ್ ಮಾಡಕ್ಯಾವ. ಇಪ್ಪತ್ತು ಬಾವಿ ಸರ್ಸಿನ.
ಗಿಡದಾಗಿನ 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 ಅದು ಖೋದ್ಯಾಗಿನ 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 ತಂದಿಂದ ಅದ ಅದು ಬಿ ಅದು ಕಾಲ್ ದಾರಿಗಳು ಬಿದ್ದಿಂದ ಅದಿ.
ಹಾಂ, ಗಿಡದಾಗಿನ ಗಿಡದಾಗಿನ ತಂದು ಹಾಕ್ಯಾವ. ಎಷ್ಟು ತರಾಸ್ಲಿ ನೋಡ್ಯಾವ ನನ್ನ ಮೊಮ್ಮಗನಿಗೆ. ಹಜಾರೋ ಮಂದಿ ನೋಡಿ ಹಾಕರೆ ಅಂಜಿಕೆ ಹಿಡಿದು ಅವು ಖತರ್ನಾಕ್ ಮಂದಿ ಅವ. ಅಂಜಿಕೆ ಹಿಡಿದು ಯಾರು ಭೀ ಹೇಳೋಟ ಸಾರ್. ನನ್ನ ಮೊಮ್ಮಗನಿಗೆ ಮುಚ್ಚಕ್ಯಾವ, ನನ್ನ ಕೇಸ್ ಮುಚ್ಚಕ್ಲತ್ತಾವ. ನಮ್ಗೆ ಇಬ್ಬರು ಎಲ್ಲ.
ದಸ್ ಲಾಖ ರೂಪಾಯಿ ತಗೊಂಡು ಮಾಸ್ಟರ್ ಹೊಡೆದಾಗ ಸಾಲಿ ಬರೋ ಮಾಸ್ಟರ್ ದಸ್ ಲಾಖ ರೂಪಾಯಿ ತಗೊಂಡು ಅವ್ನ ಮೇಲೆ ದಂಡ ತಗೊಂಡು ಅವನಿಗೆ ಭೀ ಕೊಲೆ ಮಾಡ್ಯಾವ.
ಹಾಂ, ಸಣ್ಣ ಕೂಸು, ಮದುವೆಯಾಗಿಲ್ಲ ಕೂಸು, ಒಂದು ಕಪ್ಪರ್ ಮಾಡಬೇಕು. ಸಣ್ಣ ಹುಡುಗ ಕಟ್ಟಾಕಣಿದ್ದ, ಬಾರ ವರ್ಷ ಜೈಲಿಗೆ ಹಾಕೊಂಡಿದ್ದ. ನಾ ಬಿಡಿಸ್ಕೊಂಡು ಬರ್ತಿದ್ದ, ಎಲ್ಲಿ ಬಿಡಿಸ್ಕೊಂಡು ಬರ್ತಿ ಈಗ? ನಾ ಯಾನ್ ಮಾಡ್ತಾ ಯಾನ್ ಬರ್ತಾವ? ಅವ್ನ ಬರೀ ಅವ್ನ ಸರಿ ನಾ ಸರ್ ನನಗೆ ಕೊಲೆ ಕಣಿದಾಗ ನನ್ನ ಮೊಮ್ಮಗನಿಗೆ ಮುಂದೆ ಆಗನಿಗೆ ಕೊಲ್ಲನಿದ್ದಿಲ್ಲ. ನನಗೆ ನ್ಯಾಯ ಬೇಕು ಸರ್. ನನ್ನ ಠಾಣ್ಯಾಗ ಹತ್ತಿ ಮನೆ ಅದ, ಊರಾಗ ಚಿಂತಾಗಿಲ್ಲ. ಹಿಂಗೆ ಠಾಣ ಅದ ಅಂದ್ರೆ ಹಿಂಗೆ ಮನೆ ಅದ. ನನ್ನ ಮನೆ ಮುಂದೆ ಕಬ್ಜಾ ಮಾಡ್ಯಾರ ಅವರು, ಆ ಕೊಲ್ಯಾಕಿನವರು. ಆ ಜಾಗದ ಒಯ್ದಿನು ಇವ್ರ ಕೈಲಿಂದ ಬರಲ್ಲ, ನೀ ಕರ್ಕೊ ಬಾ ಅಂದು ಕರೆಸಿ ಸೇರಿ ಕೂಡಿಸಿ ಅಲ್ಲೇ ಯಾನ ದಸ್ಕ್ಯಾರಕ್ಕೆ ಯಾನ್ ಕೊಲ್ಯಾಕ್ಯಾವ ಅಲ್ಲೇ ಏರಿ ಮುಚ್ಚಿಕ್ಯಾವ. ಪೊದ್ಮಣಿಲ್ ತಂದು ಮೂರ್ತಿ ಕಟ್ಟಿ ಬಿಡಿಸಿ ಕ್ಯಾಮ್ರಾದಾಗ ಕಾಣಿಸ ಎಲ್ಲ ಪೊಲೀಸದ ಕ್ಯಾಮ್ರಾ ನೋಡ್ಯಾವ.
ಈ ತನ್ಮಧ್ಯೆ ನಮ್ಮ ಕುಟುಂಬಕ್ಕೂ ಆರೋಪಿಗಳಿಂದ ಬೆದರಿಕೆ ಬರುತ್ತಿದ್ದು ನಮಗೆ ರಕ್ಷಣೆ ನೀಡಬೇಕು ಎಂದರು. ನನ್ನ ಮೊಮ್ಮಗನ ಸಾವಿಗೆ ನ್ಯಾಯ ಸಿಗಬೇಕು ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮೃತನ ಸೋದರ ಮಾವ ದೇವಿದಾಸ್ ಜಾಧವ್, ರವಿ ಜಾಧವ್, ರಾಜೇಂದ್ರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.